ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಿಮಗೆ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರ ದೃಶ್ಯವನ್ನು, ಏನಾಗಿದೆ ಅಂತಕ್ಕಂಥದ್ದು ತಮಗೆ ನೇರವಾಗಿ ಕಾಣಿಸ್ತಾ ಐತೆ. ಸೊ ಇದುವೇ ನಮ್ಮ male mahadeshwara ಬೆಟ್ಟ ಮುಖ್ಯ ರಸ್ತೆ, ತಾಳುಬೆಟ್ಟದ ನಾಲ್ಕನೇ ತಿರುವು. ಸೊ ಈ ಒಂದು ನಾಲ್ಕನೇ ತಿರುವಿನ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಈ ಒಂದು ಹಾರ್ವೆಸ್ಟು ಉರುಳಿ ಬಿದ್ದಿದೆ. ಸೊ ಇದು ಯಾವ ರೀತಿ ಆಯ್ತು ಏನಂತ ಗೊತ್ತಿಲ್ಲ, ಆದರೂ ನನಗೆ ತಿಳಿದಷ್ಟು ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಆ, ಬಂಧುಗಳೇ, ಏನು ಈ ಒಂದು ಡಿಸೆಂಬರ್ ತಿಂಗಳು, ಜನವರಿ ತಿಂಗಳು, ಫೆಬ್ರವರಿ ತಿಂಗಳು ನಮ್ಮ ಕರ್ನಾಟಕಕ್ಕೆ ತಮಿಳುನಾಡು ಏನು ಪಾಲರ್ ರಸ್ತೆ ಏನು ಗಡಿಭಾಗ ಇದೆ, ಏನು ಈ ಒಂದು ರಸ್ತೆಯ ಮಾರ್ಗವಾಗಿ ಮಹದೇಶ್ವರ ಬೆಟ್ಟ ಆ, ಏನು ಈ ಒಂದು ಮುಖ್ಯ ರಸ್ತೆಯನ್ನು ಅನುಸರಿಸಿ ಸರಿಸುಮಾರು ನಾವು ಊಹೆ ಮಾಡೋದಾದ್ರೆ ಏನು ಗದಗ್ ತನಕ ಹೋಯ್ತವೆ ಈ ಒಂದು ಹಾರ್ವೆಸ್ಟ್ಗಳು. ಕರ್ನಾಟಕ ಎಲ್ಲೆಲ್ಲಿ ಭತ್ತ ಏನು ಬೆಳೆಯನ್ನು ಬೆಳೀತಾರೆ ಆ ಒಂದು ಪ್ರದೇಶಗಳಿಗೆ ಈ ಒಂದು ಹಾರ್ವೆಸ್ಟ್ಗಳು ಭೇಟಿ ನೀಡ್ತವೆ. ಸೊ ಈ ಒಂದು ಹಾರ್ವೆಸ್ಟ್ಗಳು ಕರ್ನಾಟಕಕ್ಕೆ ಬರಬೇಕಾದ್ರೆ ಪಾಪ ಅಲ್ಲಲ್ಲೇ ಈ ತಿರುವುಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತವೆ. ಸೊ ಇದು ಈ ವಾಹನಗಳು ನಮ್ಮ ರಾಜ್ಯಕ್ಕೆ ಬರುವ ಮೂಲ ಉದ್ದೇಶ ಏನಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಈ ಒಂದು ವಾಹನಗಳ ಸೌಲಭ್ಯಗಳಿಲ್ಲ, ಅರ್ಥ ಆಯ್ತಾ? ಈ ಒಂದು ವಾಹನಗಳ ವ್ಯವಸ್ಥೆಗಳಿಲ್ಲ. ಆದ್ದರಿಂದ ತಮಿಳುನಾಡಿನಿಂದ ಈ ರೀತಿಯ ಹಾರ್ವೆಸ್ಟ್ಗಳು ಹೆಚ್ಚಾಗಿ ಆಗಮಿಸ್ತವೆ. ಸೊ ಆಗಮಿಸಿ ಆ, ಅಲ್ಲಲ್ಲೇ ತಿರುವುಗಳಲ್ಲಿ ನಾನಾ ಥರ ಸಮಸ್ಯೆಗಳನ್ನ ಎದುರಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಈ ಒಂದು ಹಾರ್ವೆಸ್ಟ್ ನೋಡ್ರಿ ಯಾವ ರೀತಿ ತಿರುಗಿ ಮುಗುಚಿ ಬಿದ್ದಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ, ಎಲ್ಲ ಕಟ್ಟಾಗ್ಬಿಟ್ಟಿದೆ, ಎಲ್ಲ ಪಾರ್ಟ್ಸ್ ಎಲ್ಲ ಸ್ಪೇರ್ ಪಾರ್ಟ್ಸ್ ಎಲ್ಲ ನೋಡಿ, ವೀಲ್ ಸಹ ಕಟ್ಟಾಗಿ ಆ, ಏನು ಇಲ್ಲಿ ಸೈಡ್ ಬಂದು ಬಿದ್ದೋಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಅನಾಹುತ ಅಪಘಾತ ಜರುಗಿದೆ. ಸೊ ದಯವಿಟ್ಟು ನಾನು ಇಲ್ಲಿ ಏನು ಒಂದು ಸಂದೇಶ ಕೊಡ್ತೀನಿ ಅಂದ್ರೆ, ಇಲ್ಲಿ ನಮ್ಮ ಸರ್ಕಾರಗಳು ದಯಮಾಡಿ ಈ ಒಂದು ರಸ್ತೆ ಏನಿದೆ male mahadeshwara ಬೆಟ್ಟ ಮುಖ್ಯ ರಸ್ತೆ, ಇದನ್ನ ಸ್ವಲ್ಪ ಅಗಲೀಕರಣ ಮಾಡಿದ್ರೆ ಒಳಿತು. ಯಾಕಂದ್ರೆ ಈ ಭಾಗ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯ ವಾಹನಗಳು ಹೆಚ್ಚಾಗಿ ಯಥೇಚ್ಛವಾಗಿ ಆಗಮಿಸ್ತವೆ. ಸೊ ಅದನ್ನೆಲ್ಲ ಗಮನಿಸಿ ದಯಮಾಡಿ ಈ ಒಂದು ರಸ್ತೆಯನ್ನ ಸ್ವಲ್ಪ ಅಗಲೀಕರಣ ಮಾಡಿದ್ರೆ ತುಂಬಾ ಒಳಿತು. ಸೊ ನಮ್ಮ male mahadeshwara ಬೆಟ್ಟಕ್ಕೆ ನೋಡ್ರಿ ರಾಜಹಂಸ ಬಸ್ ಆಗಮಿಸ್ತಾ ಇದೆ, ನೋಡ್ಕೊಳ್ಳಿ. ಈ ಒಂದು ಕೋರಿಕೆ ಇದು ನಮ್ಮ ಒಂದು ಬೇಡಿಕೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಏನೋ ನಮ್ಮ ರಾಜಹಂಸ ಬಸ್ಸು ಬೆಂಗಳೂರಿನಿಂದ ಆಗಮಿಸ್ಬೇಕಂತ ಬಹುದಿನಗಳ ಒಂದು ನಿರೀಕ್ಷೆ, ಕೋರಿಕೆ. ಸಾಕಷ್ಟು ವಿಡಿಯೋಗಳನ್ನ ಪ್ರಸಾರ ಮಾಡಿರ್ತೀನಿ. ಸೊ ಇರಲಿ, ಏನು ವಿಡಿಯೋ ಮಾಡಿದ್ರೆ ಏನು ಪ್ರಯೋಜನ, ನೆಟ್ಕೊಂಡು ರಸ್ತೆ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಹಾಕಿ ನಾನು ಉಗಿದು ಉಪ್ಪಿನಕಾಯಿ ಹಾಕ್ತಾರೆ, ಅದು ನಂಗೆ ಗೊತ್ತು. ಸೊ ನೀವು ಹೇಗಾದ್ರೂ ಬೈಕಳ್ರಪ್ಪ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಸರಿ. ನೋಡಿ, ಈ ರೀತಿ ಈ ಒಂದು ಹಾರ್ವೆಸ್ಟು ಈ ರೀತಿ ರಸ್ತೆ ಬದಿಯಲ್ಲಿ ಮೊಗಚಿ ಬಿದ್ದಿದೆ. ಓಹೋ, ನನ್ನ ಲಗೇಜ್ ಇದೆ ಗುರು, ಈ ಕೋತಿಗಳು ಪ್ರಾಬ್ಲಮ್ ಮಾಡ್ಬಿಡುತ್ತೆ.
ವಿಡಿಯೋ ಮಾಡೋ ಬರದಲ್ಲಿ ನನ್ನ ಲಗೇಜ್ಗಳನ್ನ ದಾಳಿ ಮಾಡಿದ್ರು ಮಾಡಿಬಿಡ್ತದೆ. ಸ್ವಲ್ಪ ನಾನು ಜೋಪಾನವಾಗಿರ್ಬೇಕು. ಹಾ ನೋಡಿ, ಈ ರೀತಿ ಆಗಿದೆ ಬಂಧುಗಳೇ. ತಾವು ವೀಕ್ಷಣೆ ಮಾಡ್ಬೋದು, ಒಂದು ವೀಲ್ ಸಹ ಕಟ್ಟಾಗಿ ಆ ಕಡೆ ಬಿದ್ದಿದೆ. ಹಾ ಸೊ ಬಹುಶಃ ಇದು ನನ್ನ ಪ್ರಕಾರ ವಾಹನ ಯಾವ ದಿಕ್ಕಿನಲ್ಲಿ ಹೋಯ್ತಿತ್ತು, ಎಲ್ಲೋ ಮೇಲ್ಗಡೆ ಹೋಯ್ತೈತಿ ಅನ್ನೋ ಕಾಣಿ, ಮೇಲ್ಗಡೆನೆ ಕೆಳಗಡೆನೆ ಒಂದು ಗೊತ್ತಾಯ್ತಿಲ್ಲ. ಯಾಕಂದ್ರೆ ಈಗ ಬಿದ್ದಿರೋ ಪರಿಸ್ಥಿತಿ ನೋಡಿದ್ರೆ accident ಯಾವ ರೀತಿಯಾಗಿದೆ ಅನ್ನೋದೇ ಊಹೆನೂ ಮಾಡೋಕ್ಕಾಯ್ತಿಲ್ಲ. ಆ ರೀತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಪಘಾತ ಸಂಭವಿಸಿದೆ. ಸೊ male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಸ್ವಲ್ಪ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನಾಗಿ ಬನ್ನಿ. ಯಾಕೆಂದ್ರೆ ತಿರುವುಗಳಲ್ಲಿ ಮುಂಜಾಗ್ರತೆಯ ಕ್ರಮಗಳನ್ನು ಅನುಸರಿಸಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ ಕಣ್ರಪ್ಪ, ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಏನೋ ಭಾರಿ ತಲಾಟೆ ಮಾತಾಡ್ತಾನೆ ಗಾಡಿ ಸೈಡಲ್ಲಿ ಇದ್ರು. ಸೈಡಲ್ಲಿ ಇದ್ರು ಏನಾರು ಒಂದು ಬಿಲ್ಡಪ್ ತಗೋತಾರಲ್ಲ ಜನ, ಏನಪ್ಪ ಇದು ಹಿಂಗಾದ್ರೆ. ಹಾ ಗಾಡಿ ಸೈಡಲ್ಲೇ ನಿಲ್ಸಿದ್ದೀನಿ, ಸೈಡಲ್ಲಿ ಹಾಕುವಂತಾರೆ ಪುನಃ ಬಂದು. ಏನಾರು ನಂದು ನಂದೆಲ್ಲಿ ಬಿಡ್ಲಿ ಅಂತ, ನಂದೆಲ್ಲಿ ಬಿಟ್ಬಿಡ್ಲಿ ಅಂತ. ಹಾ ಇಷ್ಟ ನೋಡಿ, ಇಷ್ಟು ಜಾಗ ಅದ, ಆರಾಮಾಗಿ ಹೋಗ್ಬೇಕು, ಸೈಡಲ್ಲಿ ಹಾಕ್ಬಿಡು ಅಂತಾನೆ. ಒಂದ್ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ನೋಡಪ್ಪ, ನಾನು ಸೈಡಲ್ಲಿ ಇಲ್ವೇನ್ರಿ ನೋಡ್ಕೊಳ್ರಿ. ಹಾ ಏನು ಜನಗಳು ಅರ್ಥನೇ ಮಾಡ್ಕೊಳ್ಳ, ಒಂದ್ ನಾಲ್ಕು ಜನಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ರೆ ಹಾ ಸುಮ್ಮನೆ ಅದ್ರಲ್ಲೂ ಬಂದು ಬಿಲ್ಡಪ್ ತಗೋತಾರ. ಹಾ ನೋಡಿ, ಈ ರೀತಿ ಇದೆ ಬಂಧುಗಳೇ, ಇದಿದೆ ವಾಸ್ತವ, ಹಿಂಗೈತೆ. ಹ್ಮ್ ಸೊ ಏನು ಈ ಒಂದು ತಮಿಳ್ನಾಡು ಹಾರ್ವೆಸ್ಟ್ ವಾಹನ ಏನಿದೆ, ಭತ್ತ ಕಟಾವು ಮಾಡ್ತಕ್ಕಂಥ ಮಿಷಿನ್ ಏನಿದೆ, ಸೊ ಈ ರೀತಿ ತಿರುಚಿ ಬಿದ್ದಿದೆ. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ರಸ್ತೆಗಳನ್ನು ಅಗಲೀಕರಣದ ಒಂದು ವ್ಯವಸ್ಥೆ ಇರ್ಬೋದು, ಹಾಗೆ ವಾಹನ ಸವಾರರಿಗೆ ಈ ತಿರುವುಗಳಲ್ಲಿ ಒಂದು ಸೂಚನಾ ಫಲಕ ಇರ್ಬೋದು, ಮತ್ತೊಂದು ಮಗದೊಂದು ವಾಹನ ಸಂಚಾರಕ್ಕೆ ಅನುಕೂಲಕರವಾದ ನಿಟ್ಟಿನಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಿ. ಹಾಗೆ ವಾಹನ ಸವಾರರು ನೋಡ್ಕೊ ಬನ್ನಿ, ಹುಷಾರ ಬನ್ನಿ, ಜೋಪಾನ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.